R R S News Gauribidanur ವರದಿ. ತೆಂಗಿನ ಮರ ಬಿದ್ದು ಎರಡು ವರ್ಷದ ಪೃಥ್ವಿ ಎನ್ನುವ ಮಗು ಸಾವನ್ನಪ್ಪಿದ್ದು, ಪೃಥ್ವಿಯ ತಾಯಿಯಾದ ಮೋನಿಕಾ ಅವರಿಗೆ ಗಂಭೀರ ಗಾಯ. ಗೌರಿಬಿದನೂರು ತಾಲೂಕಿನ ಹಾಲಗಾನಹಳ್ಳಿ ಎಚ್ ಕಾಲೋನಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಗರ್ಭಿಣಿ ಮಹಿಳೆಯಾದ ಮೋನಿಕಾ ಮತ್ತು ಅವರ ಸ್ನೇಹಿತರು ಮಕ್ಕಳನ್ನು ಆಟ ಆಡಿಸಿಕೊಂಡು ಮನೆ ಮುಂದೆ ಕುಳಿತುಕೊಂಡಿದ್ದರು. ಈ ವೇಳೆಯಲ್ಲಿ ಜೋರಾಗಿ ಗಾಳಿ ಬೀಸಿ ಇದ್ದಕ್ಕಿದ್ದಂತೆ ಏಕಾಏಕಿ ತೆಂಗಿನ ಮರ ಬಿದ್ದು ಆಟವಾಡುತ್ತಿದ್ದ ಪುಟ್ಟ ಮಗು ಪೃಥ್ವಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಹಾಗೂ ಏಳು ತಿಂಗಳ ಗರ್ಭಿಣಿಯಾದ ಮೋನಿಕಾರವರು ಗಂಭೀರ ಗಾಯಗೊಂಡಿದ್ದಾರೆ. ಗಾಯಗೊಂಡ ಮಹಿಳೆಯನ್ನು ಗೌರಿಬಿದನೂರು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಲು ಆಂಬುಲೆನ್ಸ್ಗೆ ಫೋನ್ ಮಾಡಿದರೆ ಗಂಟೆಯಾದರೂ ಬರಲಿಲ್ಲ. ಆದರಿಂದ ಖಾಸಗಿ ವಾಹನದಲ್ಲಿ ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದರು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕಳುಹಿಸಿದರು. ಏನೇ ಆಗಲಿ ಹೆರಿಗೆಗಾಗಿ ಬಂದ ಮಹಿಳೆ ಆಸ್ಪತ್ರೆ ಪಾಲು ಮತ್ತು ಎರಡು ವರ್ಷದ ಪೃಥ್ವಿ ಮಣ್ಣು ಪಾಲು. ನಿಜಕ್ಕೂ ಇದು ದುರ್ದೈವ ಘಟನೆ.
ಘಟನೆ
ಸರ್, ಇಲ್ಲಿ ನಾಲ್ಕು ಜನ ಕೂತಿದ್ರು ಹೆಂಗಸರು, ಮಕ್ಕಳು ಇದ್ದರು, ಮೂವರು ಮಕ್ಕಳಿದ್ರು.
ಹಾಂ ಹ್ಞೂ ಹ್ಞೂ
ಮೂವರು ಮಕ್ಕಳಿದ್ರು. ಅಲ್ಲಿ ನಾನು ಅಲ್ಲಿ ಕೂತಿದ್ದೆ ದೇವಸ್ಥಾನದ ಹತ್ರ.
ಹ್ಞೂ
ಕೂತಿದ್ರು. ಮರ ಅದು ಇಷ್ಟು ಇದು ಇದಕ್ಕೆ ಇದ್ದಾಗ ಬಿದ್ದೋಯ್ತು.
ಹ್ಞೂ ಹ್ಞೂ
ಬಿದ್ದೋದ್ಮೇಲೆ ನಾನು ಅಲ್ಲಿಂದ ಓಡಿ ಬಂದು ಮರ ಎತ್ಬಿಟ್ಟು ಆ ಹುಡುಗನ ಎತ್ ಎತ್ಕೊಂಡು ತಗೊಂಡ್ವಿ ಈಚೆಗೆ.
ಹಾಂ ಹಾಂ ಹಾಂ
ತಗೊಂಡ್ಮೇಲೆ ತಿರುಗಿ ನೋಡಿದ್ರೆ ಆ ಹುಡುಗಿಗೆ ಪಾಪ ಸ್ವಲ್ಪ ಏಟಾಗಿತ್ತು, ಅವ್ರ ಅಮ್ಮನಿಗೆ ಅವ ಏಟಾಗಿತ್ತು.
ಹಾಂ ಹಾಂ ಹಾಂ
ಆ ಹುಡುಗಿ ಎತ್ತಕ್ಕಾಗಲಿಲ್ಲ, ಎದ್ದೇಳಕ್ಕಾಗಲಿಲ್ಲ. ಎತ್ಕೊಂಡು ಹೋಗ್ಬಿಟ್ಟು ನೀರು ಕುಡಿಸ್ಬಿಟ್ಟು ಆಂಬುಲೆನ್ಸ್ ಫೋನ್ ಮಾಡಿದ್ವಿ.
ಹ್ಞೂ ಹ್ಞೂ ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರಾ?
ಆಂಬುಲೆನ್ಸ್ ಎಷ್ಟೊತ್ತಾದರೂ ಬರಲಿಲ್ಲ. ತಿರುಗಿ ಕಾರಲ್ಲಿ ಹಾಕೊಂಡೋದ್ರು. ಹ್ಞೂ, ಮಾಡಿದ್ವಿ.
ಹಾಂ, ಏನಂದರು ಆಂಬುಲೆನ್ಸ್ ಅವ್ರಿಗೆ?
ಬರ್ತೀವಂದರು, ಅಂದರೆ ಬಂದಿಲ್ಲ.
ಹಾಂ
ಎಷ್ಟೊತ್ತಾದರೂ ಬಂದಿಲ್ಲ.
ಸೊ
ಎಷ್ಟೊತ್ತಾಯ್ತು ಫೋನ್ ಮಾಡಿ ಅವ್ರಿಗೆ?
ಒಂದು ಅರ್ಧ ಗಂಟೆ ಕಾದು ನೋಡಿದ್ವಿ, ಅರ್ಧ ಗಂಟೆ ನೋಡಿದ್ವಿ.
ಹಾಂ
ಒಂದೂವರೆ ಹಂಗೆ ಆಗಿರೋದು.
ಅವರೇನು ಇನ್ಫಾರ್ಮ್ ಕೊಟ್ಟರು?
ಹಾಂ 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 ಅರ್ಧ ಗಂಟೆಗೆ ಬರೋದು ಬರಲಿಲ್ಲ.
ಬರ್ತೀವಂದರು, ಬಂದಿಲ್ಲ.
ಮತ್ತು ಏನ್ರಲ್ಲಿ ಎತ್ಕೊಂಡೋದ್ರಿ?
ಕಾರಲ್ಲಿ. ಹ್ಞೂ ಹಾಂ ಹ್ಞೂ ಹೋಗಿದ್ವಿ.
ಇಲ್ಲಿರೋಂಥವ್ರು ಇಲ್ಲಿ ಕಾರಿತ್ತು, ಕಾರಲ್ಲಿ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಅದು ಬೆಂಗ್ಳೂರು ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ, ಗೌರಿಬಿದನೂರಲ್ಲೇನ
ಮಗು ಅಷ್ಟೊತ್ತಿಗೆ ಮಗು ಮಗು ಅಷ್ಟೊತ್ತಿಗೆ ಇಲ್ಲೇ ಇದಾಗಿತ್ತು.
ಇಲ್ಲೇ ಸ್ಪಾಟಲ್ಲೇ ಆಗಿತ್ತು.
ಕರೆಕ್ಟಾಗಿ ಮಗು ಮೇಲೆ ಬಿದ್ದಿತ್ತಾ?
ಹ್ಞೂ, ತಲೆ ಮೇಲೆ ಬಿದ್ದಿತ್ತು.
ತಲೆ ಮೇಲೆ ಬಿದ್ದಿತ್ತಾ?
ಹ್ಞೂ, ಇಲ್ಲಿ ಸರಿಯಾಗಿ ಬಿದ್ದಿತ್ತು.
ಹಾಂ
ಇಲ್ಲಿ ಮರನ ಅಲ್ಲೇ ನೋಡು, ಬ್ಲಡ್ಡೆಲ್ಲ ಅಲ್ಲೇ, ಮೆದುಳು ಇಲ್ಲೇ ಬಿದ್ದಿದೆ, ಇಲ್ಲೇ ಬಿದ್ದಿದೆ ಮೆದುಳು, ತಲೆ ಮೆದುಳು ಇಲ್ಲೇ ಬಿದ್ದಿದೆ.
ಹಾಂ ಆಕೆ ತಾಯಿ ಏನ್ ಗರ್ಭಿಣಿ ಸ್ತ್ರೀನಾ?
ಹಾಂ, ಏಳು ತಿಂಗಳು.
ಎಷ್ಟು ವರ್ಷ ಅಮ್ಮ?
ಹಾಂ ಹಾಂ, ಏಳು ತಿಂಗಳು ಗರ್ಭಿಣಿ.
ಏಳು ತಿಂಗಳಾ?
ಆ ಹುಡುಗನಿಗೆ ಎರಡೂವರೆ ವರ್ಷ.
ಹಾಂ ಹಾಂ ನಿಮ್ಮ ಹೆಸರು?
ಮೂರ್ತಿ ಅಂತ.
ಏನಾಗಿದ್ದೀರಿ ನೀವು?
ಏನು ಸರ್, ಪಂಚಾಯತ್ ಮೆಂಬರ್ ಆಗಿದ್ದು ಮಾಡಿ.
ಮಾಜಿ ಮೆಂಬರಾ?
ಕಾಲೋನಿ.
ಏನಾಯಿತು ಏನು ಅಂತ?
ಇವಾಗ ನಾವು ಕುತ್ಕೊಂಡಿದ್ವು ಅಲ್ಲೇನೆ. ಮಧ್ಯಾಹ್ನ ಊಟ ಮಾಡ್ಕೊಬಂದು ಸುಮ್ಮನೆ ಕುತ್ಕೊಂಡಿದ್ವು. ಗಾ ಗಾಳಿ ಕುತ್ಕೊಂಡಿದ್ವು. ಆವಾಗ ಮರ ಹಿಂಗೆ ಬೀಳುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಸುಮ್ಮನೆ ಒಂದು ನಾಲ್ಕು ಜನ ಅಲ್ಲೇ ಕುತ್ಕೊಂಡಿದ್ವು. ಮ ಮಕ್ಕಳು ಅಲ್ಲೇ ಆಡ್ಕೊಂಡಿದ್ರು. ಮಕ್ಕಳನ್ನ ಆಟ ಆಡ್ಸ್ಕೊಂಡು ನಾವು ಅಲ್ಲೇ ಇದ್ವು. ಆವಾಗ ಏನಾಯ್ತಂದ್ರೆ ನಾ ಅದು ಅದು ಅದಕ್ಕೋಸ್ಕರ ಅದು ಹೆಂಗ್ ಬೀಳೈತೋ ನಮಗೆ ಗೊತ್ತಿಲ್ಲ ಸರ್.
ಗಾಳ పడిపోయింది.
ಅದು ಮರ ನಮಗೆ ಗೊತ್ತಿಲ್ಲ ಸರ್.
గాళ
ಅದು ಗಾಳಿ ಬೇರೆ ಜಾಸ್ತಿ ಬೀಳ್ತಾ ಇತ್ತು. ಅದು ಹೆಂಗೆ ಅದು ಬೀ ಇದಾಯ್ತೋ ನಮ್ಗೆ ಗೊತ್ತಿಲ್ಲ ಸರ್ ಅಷ್ಟೇ.
గాలి తోలేలే.
ಅಲ್ಲ, ಯಾರ್ಯಾರು ಕೂತಿದ್ರಿ ಏನು ಅಂತ?
అగో సుబ్బమ్మ, సుబ్బమ్మ, నారాయణమ్మ,
ನಾನು, ಸುಮ, ನಾಗಮಣಿ, ಆ ಪಾಪ.
నాగమణి
ಮಗುಗೆ ಏನಾಗಿದೆ?
తల మీద వచ్చి.
ಮಗುಗೆ ತಲೆ ಮೇಲೆ ಮರ ಬೀಳೈತೆ, ಆ ಹುಡುಗಿಗೂ ಬೆನ್ನು ಮೇಲೆ ಇದು ಬೀಳೈತೆ ಅಷ್ಟೇ. ಇಬ್ ಇಬ್ರು ಸಿಕ್ಕಾಕೊಂಡವ್ರಷ್ಟೇ.
మనిషి అవన్నీ చెప్పు అమ్మ.
ಅವರ ಪ್ರೆಗ್ನೆಂಟ್ ಅವರು?
ಹ್ಞೂ, ಪ್ರೆಗ್ನೆಂಟು, ಏಳು ತಿಂಗಳು ಪ್ರೆಗ್ನೆಂಟ್.
ఏడు తింಗಳು, ఏడు తింಗಳು.
ಅವ್ರಿಗೇನಾಗಿದೆ ಮಗುಗೆ?
ಮಗು ಸತ್ತೋಗವನೆ ದೊಡ್ಡವನು.
ಹೊಲ್ಟಾಯ್ತು.
ಮಗು ತಾಯಿಗೆ?
ತಾಯಿಗೆ ಕಾಲು.
ತಾಯಿಗೆ ಏನೋ ಏಟಾಗೈತೆ, ಕಾಲು ಏಟಾಗೈತೆ ಅಂತ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಭಾಗ್ಯಮ್ಮ.
ಸರಿ.